ಹೆಲೋ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇದ್ದೀನಿ. So welcome back to my channel Jyothishri Vlogs. So ಇವತ್ತು ನಾವು ಹೊರಟಿದ್ವಿ ಶಾಪಿಂಗ್ಗೆ. ಅದೆಲ್ಲಿ ಅಂದ್ರೆ ವಿಜಯಪುರದ most famous collection 21st Century ಅಂತ. ಸೊ ಅಲ್ಲಿ ನೋಡಬೇಕು, ಫಸ್ಟ್ ಟೈಮ್ ನಾನು, I think second time ನಾನು ಹೋಗ್ತಾ ಇದ್ದೀನಿ. ಸೊ ನೋಡಬೇಕು ಅಲ್ಲಿ ಯಾವ ಥರ ಕಲೆಕ್ಷನ್ಸ್ ಇದಾವೋ ಎಲ್ಲ ನೋಡೋಣ ಬನ್ನಿರಿ ಇವಾಗ. ಸೊ ಇದು ನೋಡ್ರಿ ವಿಜಯಪುರ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಾರೆ and the most famous Gandhi Chowk. So ನೀವು ಎಲ್ಲ ಹೋದ್ರೆ ಇದು ಈ ಪ್ಲೇಸಿಗಂದ್ರೆ ಬಂದೇ ಬರಬೇಕಾಗ್ತೈತಿ. ಇದೆಲ್ಲ ಗಾಂಧಿ ಚೌಕ್ ಸರೌಂಡಿಂಗ್ ಏರಿಯಾ. ಸೊ ಇಲ್ಲೆಲ್ಲ ಕಾಯಿಪಲ್ಯ ಮಾಡ್ತಾರೋ ಬ್ಯಾಕ್ ಸೈಡ್ ಅದೆಲ್ಲ. ಸೊ ಈ ಸಿಗ್ನಲ್ ಆಲ್ಮೋಸ್ಟ್ ನಾನು ತುಂಬ ವ್ಲಾಗ್ಸಲ್ಲಿ ತೋರಿಸಿದ್ದೀನಿ, ಬಟ್ ಆಲ್ಮೋಸ್ಟ್ ಎಲ್ಲ ನೈಟ್ ಟೈಮ್ ಒಳಗೆ ತೋರಿಸೀನಿ. ಸೊ ಇವಾಗ ನೋಡಿ ಚೂರು ಡೇ ಟೈಮ್ ಅಂದರೆ ಆಲ್ಮೋಸ್ಟ್ 6 ಓ ಕ್ಲಾಕ್ ಎಲ್ಲ ಆಗಿತ್ತು. ಸೊ ನೋಡ್ರಿ ಇವಾಗ ನಾವು ಹೋಗಿ ಬರುವಂಥ ಒಂದು 21st century building ಇದೆ ನೋಡ್ರಿ. ಸೊ ಇವಾಗ ಒಳಗೆ ಹೋಗಬೇಕು, ನೋಡೋಣ ಏನೇನೆಲ್ಲ ಸಿಗ್ತೈತಿ, ಏನೇನೆಲ್ಲ ನಾನು ಪರ್ಚೇಸ್ ಮಾಡ್ತೀನಿ ಅಂಥೇಳಿ. ಸೊ ಶಾಪದ ಎಂಟ್ರೆನ್ಸ್ ಈ ಥರ ಐತಿ. ಎಂಟ್ರೆನ್ಸ್ ಇದ್ಮೇಲೆ ಈ ಥರ ಎಲ್ಲ ಒಂದು ಕೌಂಟ್ರ್ ಐತಿ. ಕೌಂಟ್ರ್ ಆದ ತಕ್ಷಣ ಇಲ್ಲೆಲ್ಲ ಬೆಡ್ಶೀಟು ಮತ್ತು ಮಕ್ಕಳ ಸ್ವೆಟ್ರು, ಆಮೇಲೆ ಲೇಡೀಸ್ ಪರ್ಸ್, ಆಮೇಲೆ ಟೆಡ್ಡಿ ಬೇರ್ಸು, ಈ ಥರ ಸ್ವಲ್ಪ ಸ್ಟೀಲ್ ಪಾತ್ರೆಗಳು ಮತ್ತು ಕಂಟೈನರ್ಸ್ಗಳು. ಸೊ ಸ್ಟಾರ್ಟಿಂಗ್ ಹೋದ ತಕ್ಷಣ ನಮ್ಗೆ ಈ ಥರದೊಂದು ಇರ್ತೈತಿ ಅಲ್ಲಿ. ಇಲ್ಲಿ ನೋಡ್ರಿ ಪ್ಲಾಸ್ಟಿಕ್ ಕಂಟೈನರ್ ಎಷ್ಟು ಚೆನ್ನಾಗಿದಾವಂತ. ಸೊ ನನಗರ ಈ ಥರ ಥಿಂಗ್ಸ್ ನೋಡಿದ್ರೆ ಬಿಡಬಾರ್ದು ಅಂತ ಅನಿಸ್ತೈತಿ. ಸೊ ಮನೆಗೆ ಎಷ್ಟು ತೊಗೊಂಡು ಹೋದ್ರೆ ಕಡಿಮೆನೇ ನೋಡ್ರಿ. ಈ ಥರ ಪ್ಲಾಸ್ಟಿಕ್ ಕಂಟೈನರ್ಸು, ಸ್ಟೀಲ್ ಪಾತ್ರೆಗಳು ಇದ್ರೆ ನನಗಂತೂ ತುಂಬ ಇಷ್ಟ ಆಗ್ತದೆ ನೋಡ್ರಿ. ಈ ಥರ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿತ್ತಲ್ಲೇ. ಸೊ ಅನ್ಫಾರ್ಚುನೇಟ್ಲಿ ನಾನು ತಗೊಳ್ಳಿಲ್ಲ, because need ಇರಲಿಲ್ಲ ಅದ್ರದ್ದು ನನಗಿವಾಗ. ಸೊ ಇಲ್ಲಿ ನೋಡಿ ಟೆಡ್ಡಿ ಬೇರ್ಸ್ ಕೂಡ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿತ್ತು. ಸೊ ಕಂಟೈನರ್ಸಲ್ಲಂತೂ ಆಪ್ಷನ್ಸ್ ಭಾಳ ಇದ್ದು, ನನಗಂದ್ರೆ ಭಾಳ ಲೈಕ್ ಆಯ್ತದ.
ಇನ್ನು ಈ ಸೆಕ್ಷನ್ಗೆ ಬಂದ್ರೆ ಈ ಪ್ರೈಮರಿ ಮತ್ತು ಹೈಸ್ಕೂಲ್ಗೆ ಹೋಗುವಂಥ ಬಾಯ್ಸ್ ಹುಡುಗರು ಏನಿರ್ತಾರೋ ಅವ್ರಿಗೆ ಟೀ ಶರ್ಟ್ಸ್ ಆಗಿರ್ಬೋದು, ಬ್ಲೇಸರ್ಸ್ ಆಗಿರ್ಬೋದು, ಆಮೇಲೆ ಬರ್ಮೋಡಸ್ ಆಗಿರ್ಬೋದು, ಅವ್ರಿಗೆ ಈ ಥರದ ಸ್ಪೋರ್ಟ್ಸ್ ವೈಸ್ ಟೀ ಶರ್ಟ್ಸ್ ಎಲ್ಲ ಆಗಿರ್ಬೋದು, ಆ ಥರದ ಕಲೆಕ್ಷನ್ಸ್ ಇತ್ತು ಇಲ್ಲಿ. ಇನ್ನು ಹಾಗೆ ಸ್ವಲ್ಪ ಕೆಳಗಿನ ಗ್ರೌಂಡ್ ಫ್ಲೋರಲ್ಲಿ ಬಂದರೆ ಇಲ್ಲಿ ಮಕ್ಕಳ ಬಾಲ ಮತ್ತು ವಿಂಗ್ ಚಿಲ್ಸ್ ಮತ್ತು ಸ್ವಿಂಗ್ಸ್ ಈ ಥರದ್ದೆಲ್ಲ ರಿಲೇಟೆಡ್ ವಸ್ತುಗಳು ಇದ್ವು. ಸೊ ನಾನು 21st century ಅಂದ ತಕ್ಷಣ ಬೇರೆ ಕ್ಲಾತ್ಸ್ ತಟ್ಟ ಶಾಪ್ ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ಇಲ್ಲಿ ಈ ಥರದ್ದು ಎಲ್ಲ ವೆರೈಟೀಸ್ ನೋಡಿದ್ಮೇಲೆ ನನಗೊಂಥರ ಖುಷಿ ಆಯ್ತದ. Because ನಾನು ಜಸ್ಟ್ ಒಂದು ಬಟ್ಟೆದಷ್ಟೇ ಇರ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲೆಲ್ಲ ಇಲ್ಲ, ಈ ಥರದ ಕ್ಲಾತ್ ಒಳಗೂ ಇದ್ದಾರೋ ಮತ್ತು ಮೆಟೀರಿಯಲ್ಸ್ ಒಳಗಡೆ ಇಟ್ಟಿದ್ದರು. ಸೊ ಸ್ವಲ್ಪ ಹಾಗೆ ಮುಂದೆ ಬಂದರೆ ಇಲ್ಲಿ ಜೆಂಟ್ಸ್ ಸೆಕ್ಷನ್ ಐತೆ ನೋಡ್ರಿ. ಅವ್ರಿಗೆಲ್ಲ ಟೀ ಶರ್ಟ್ಸ್ ಆಗಿರ್ಬೋದು ಮತ್ತು ಪ್ಯಾಂಟ್ಸ್ ಆಗಿರ್ಬೋದು, ಅವ್ರಿಗೂ ಕೂಡ ಬ್ಲೇಸರ್ಸು, ಜಾಕೆಟು ಈ ಥರದ್ದೆಲ್ಲ ಕೂಡ ಇಲ್ಲಿ ಕೂಡ ಇತ್ತು. ಇನ್ನು ಮತ್ತೆ ನೆಕ್ಸ್ಟ್ ಫ್ಲೋರಿಗೆ ಬಂದರೆ ಇಲ್ಲಿ ನೋಡ್ರಿ, ಬೇಬಿ ಗರ್ಲ್ಸ್ಗೆ ಬೇಕಾಗುವಂಥ ಎಲ್ಲ ಐಟಮ್ಸ್ ಇಲ್ಲಿತ್ತು. ಫ್ರಾಕ್ ಆಗಿರ್ಬೋದು, ಓಕೆ, ಪಜಮಾಸ್ ಆಗಿರ್ಬೋದು, ಮತ್ತು ಅದ್ರ ರಿಲೇಟೆಡ್ ಸ್ವಲ್ಪ ಥಿಂಗ್ಸ್ ಆಗಿರ್ಬೋದು. ಭಾಳ ಕ್ಯೂಟ್ ಕ್ಯೂಟ್ ಆಗಿತ್ತು. ಇಲ್ಲಿ ಚೂಡಿದಾರ್ ಸೆಟ್ ಸಹ ಇತ್ತು. ಇಲ್ಲಿ ನೋಡ್ರಿ, ಸ್ಯಾರಿ ಎಷ್ಟು ಕ್ಯೂಟಾಗಿ ಗೊಂಬಿ ವೇರ್ ಮಾಡಿದಾರಂತ. ಸೊ ನೋಡ್ಬೋದು ಎಷ್ಟು ಕ್ಯೂಟ್ ಕ್ಯೂಟಾಗಿ ಅವ್ರಿಗೂ ಕೂಡ ಕಲೆಕ್ಷನ್ಸ್ ಭಾಳ ಚೆನ್ನಾಗಿತ್ತು ಇಲ್ಲಿ. ಸೊ ನೋಡ್ರಿ, ಆ್ಯಕ್ಚುಲಿ ಬ್ಲೂ ಫ್ರಾಕ್ ನೋಡ್ರಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗೈತಿ. ಸೊ ಎಸ್, ಇನ್ನು ಇಲ್ಲಿ ಬಂದರೆ ಲೇಡೀಸ್ ನೈಟಿ ಆಗಿರ್ಬೋದು ಮತ್ತು ಕೆಲವೊಂದಿಷ್ಟು ಟಾಪ್ಸ್ ಆಗಿರ್ಬೋದು ಇಲ್ಲಿ ಕೂಡ ಇತ್ತು. ಈ ಶಾಪ್ದಲ್ಲಿ ನನಗೆ ಇನ್ನೊಂದು ಭಾಳ ಸರ್ಪ್ರೈಸ್ ಅನಿಸಿದ್ದು ಏನಂದರೆ, ಎಲ್ಲ ಶಾಪಲ್ಲಿ ಬಟ್ಟೆಗಳ ಅಂಗಡಿಯಲ್ಲಿ ಯಾವುದೇ ಶಾಪ್ ಆಗಲಿ ಮೇಲ್ಗಡೆ CCTV cameras ಎಲ್ಲ ಇರುತ್ತೆ. ಬಟ್ ಇಲ್ಲೇ ನೆಲದ ಮೇಲೆ ಕೂಡ CCTV ಕ್ಯಾಮ್ರಾನ ಸೆಟ್ ಮಾಡಿದರು. ಸೊ ಅದು ನನಗೆ ಭಾಳ ಸರ್ಪ್ರೈಸ್ ಅನ್ನಿಸ್ತು. ಏನೋ ಒಂದು ಯೂನಿಕ್ ಐಡಿಯಾ ಥರ ಅನ್ನಿಸ್ತು ನನಗದು. ಸೊ ನಾವೇನು ಅಂದ್ಕೊಂಡಿದ್ವಿ, ಮೇ ಬಿ ಲೈಟ್ಸ್ ಎಲ್ಲ ಇದೆ ಅಂತ ಅಂದ್ಕೊಂಡಿದ್ದೆ. ಬಟ್ ಅಲ್ಲಿ ಒಬ್ಬರು ಕೇಳಿದಾಗ ಅದು ಕ್ಯಾಮ್ರಾ ಅಂತ ಗೊತ್ತಾದಾಗ we are shocked.
ಇನ್ನು ಇಲ್ಲಿ ಬಂದರೆ ಇದು ಎಲ್ಲ ಟೋಟಲ್ ಮೆನ್ ಸೆಕ್ಷನ್ ನೋಡ್ರಿ. ಇಲ್ಲಿ ಜೀನ್ಸ್ ಮತ್ತು ಟೀ ಶರ್ಟ್, ಅವ್ರಿಗೆ ಬ್ಲೇಸರ್ಸ್ ಮತ್ತು ಜಾಕೆಟ್ಸ್, ಈ ಥರ ಮೆನ್ ಥಿಂಗ್ಸ್ ಎಲ್ಲ ಇಲ್ಲಿ ಆಲ್ಮೋಸ್ಟ್ ಇತ್ತು. ಆಮೇಲೆ ಬೆಲ್ಟ್ ಕೂಡ ಇತ್ತು, ಕ್ಯಾಪು, ಲೈಕ್ ಈ ಥರದ್ದೆಲ್ಲ. ಆಮೇಲೆ ಟೀ ಶರ್ಟ್ಸ್, ಆಮೇಲೆ shirts, so each and everything ಕೂಡ ಇಲ್ಲಿ ಇತ್ತು ನೋಡ್ರಿ. ಇನ್ನು ಮತ್ತೆ ನೆಕ್ಸ್ಟ್ ಫ್ಲೋರಿಗೆ ಬಂದರೆ ಇಲ್ಲಿ ನಮ್ಮ ಮೇನ್ ಥಿಂಗ್ ಸ್ಟಾರ್ಟ್ ಆಗ್ತದೆ ನೋಡ್ರಿ. ಲೇಡೀಸ್ದ ಅನಾರ್ಕಲೀಸ್ ಆಗಿರ್ಬೋದು, ಆಮೇಲೆ ಕುರ್ತೀಸ್ ಆಗಿರ್ಬೋದು, ಲೆಹೆಂಗಾಸ್ ಆಗಿರ್ಬೋದು, ಆಮೇಲೆ ಚೂಡಿದಾರ್ ಸೆಟ್ಸ್ ಆಗಿರ್ಬೋದು, ಈ ಸೆಕ್ಷನ್ ಒಳಗೆ ಇತ್ತು. ನನಗಿದ್ರ ಆ್ಯಕ್ಚುಲಿ ಎಲ್ಲೋ ಕಲರ್ದು ಭಾಳ ಸೇರ್ತು ನನಗದು. ಸೊ ನೋಡ್ಬೋದು ಇಲ್ಲಿ ನೋಡ್ರಿ, ಪ್ಯೂರ್ ಕಾಟನ್ ಚೂಡಿದಾರ್ ಸೆಟ್ಸ್ ಇತ್ತು ಇಲ್ಲೆಲ್ಲ. ಸೊ ಈ ಸೆಕ್ಷನ್ ಬಂದರೆ ಮತ್ತು ಕಾಟನ್ ಆ್ಯಂಡ್ ಸಿಪಾನ್ ಮಿಕ್ಸ್ ಇರುವಂಥ ಒಂದು ಕ್ವಾಲಿಟಿ ಬಟ್ಟೆ ಬರುತ್ತಲ್ಲ, ಆ ಟೈಪ್ ಆಫ್ ಕ್ವಾಲಿಟಿ ಬಟ್ಟೆಗಳಿಲ್ಲಿದ್ವಿ. ಸೊ ನೋಡ್ಬೋದು ನೀವಿಲ್ಲೇ. ಸೊ ಇದು ಆಲ್ಮೋಸ್ಟ್ 700 ಟು 900 ತನಕ ಒಂದು ರೇಂಜಲ್ಲಿರುವಂಥ ಒಂದು ಬಟ್ಟೆಗಳಾಗಿದ್ವು ನೋಡ್ರಿ ಇವು. ಸೊ ಈ ಲೆಹೆಂಗಾ ನೋಡ್ರಿ, ನನಗೆ ಇದು ಕಲರ್ ಕಾಂಬಿನೇಷನ್ ಭಾಳ ಇಷ್ಟ ಆಯಿತು. Gold and maroon colour I think so. So ಈ ಥರದ್ದೆಲ್ಲ ಇತ್ತಿಲ್ಲಿ. ಇಲ್ಲಿ ಲೆಹೆಂಗಾ ಕಲೆಕ್ಷನ್ಸ್ ಅಷ್ಟು ಇರಲಿಲ್ಲ ನೋಡ್ರಿ, ಇಷ್ಟೇ ನೋಡ್ರಿ. ಇದೊಂದು ಸೆಕ್ಷನ್ ಇತ್ತು ಲೆಹೆಂಗಾದ. ಸೊ ಆಲ್ಮೋಸ್ಟ್ 5000 10,000ವರೆಗೂ ಇತ್ತು ಅಲ್ಲೇ. ಇಲ್ಲಿ ನೋಡ್ರಿ ನೈಟಿ, ಲೇಡೀಸ್ ನೈಟಿಗಳಿದಾವು. ಸೊ ಕಲೆಕ್ಷನ್ಸ್ ಭಾಳ ಇದಾವೆ ಇದ್ರೊಳಗಡೆ. ಇಲ್ಲಿ ನೋಡ್ರಿ, ನಾನು ಕೂಡ ಒಂದೆರಡು ಸೆಟ್ನ ತಗೊಂಡಿದ್ದೀನಿ. ಸೊ ಬರೋವಂಥ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ನಾನು ಅದನ್ನು ಶೇರ್ ಮಾಡ್ತೀನಿ, ಯಾವ ಥರ ಡ್ರೆಸ್ನ ನಾನಿಲ್ಲಿ ಪರ್ಚೇಸ್ ಮಾಡಿದ್ದೀನಿ ಅಂಥೇಳಿ. ಸೊ ನೀವು ನೋಡ್ಬೋದು, ನನಗೆ ಕೆಲವೊಂದು ಇಷ್ಟ ಆದವು, ಕೆಲವೊಂದು ಅಷ್ಟಕ್ಕಷ್ಟೇ ಅನ್ನಿಸ್ತು. ಆದರೂ ಓಕೆ, ಚೆನ್ನಾಗಿದೆ. ಅಫೋರ್ಡಬಲ್ ಪ್ರೈಸಲ್ಲೂ ಇದು ಮತ್ತು ಕಲೆಕ್ಷನ್ ಕೂಡ ಅಷ್ಟೇ ಇತ್ತು. ಸೊ ತೊಗೊಳ್ಬೋದು ಗೈಸ್. ಇಲ್ಲಿ ಪಿಂಕ್ ಕಲರ್ ಸ್ವಲ್ಪ ದೂರಿಂದ ನೋಡ್ರೆ ಚೆನ್ನಾಗಿ ಅನಿಸ್ತದೆ, ಬಟ್ ಸಮೀಪ ನೋಡಿ ಅಷ್ಟು ನೀಟ್ ಚಲೋ ಅನ್ನಿಸ್ಲಿಲ್ಲ. ಸೊ ನನಗಿಲ್ಲಿ ಗ್ರೀನ್ ಕಲರ್ ಸೆಟ್ ಒಂದು ಭಾಳ ಇಷ್ಟ ಆಗಿತ್ತು ಅದು ಕೂಡ. ಸೊ ಹೀಗೆ ಕೆಲವೊಂದು ಕೂಡ ಇಷ್ಟ ಆಯಿತು, ಕೆಲವೊಂದು ಇಷ್ಟ ಆಗಲಿಲ್ಲ. ಸೊ ಇಲ್ಲಿ ನೆಕ್ಸ್ಟ್ ಬಂದರೆ ಸ್ಯಾರಿ ಸೆಕ್ಷನ್ ನೋಡ್ರಿ ನಮ್ಮ ಲೇಡೀಸು. ಇಲ್ಲಿ ನನಗೆ ಯೆಲ್ಲೋ ಕಲರ್ ಸ್ಯಾರಿ ಭಾಳ ಇಷ್ಟ ಆಗಿತ್ತು. ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಇತ್ತು. ಅಷ್ಟು ಎಷ್ಟು ಚೆನ್ನಾಗಿದೆ ಅಂದರೆ ಭಾಳ ಲೈಟ್ ವೆಯ್ಟ್ ಇತ್ತು ಸ್ಯಾರಿದು. ಸೊ ರೇಟ್ ಬಂದರೆ ಆಲ್ಮೋಸ್ಟ್ ಇದು ಎಸ್ 500 ಇತ್ತು ನೋಡಿರಿ. ಸೊ ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಇತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇದ್ರ ಥರನೇ ಇನ್ನೊಂದು ಇತ್ತು ಯೆಲ್ಲೋ ಕಲರ್. ಸೊ ನನಗೆ ಎಲ್ಲೋ ಒಂದು it's my favourite colour. So ನನ್ನ ಫೇವ್ರೆಟ್ ಥಿಂಗ್ಸ್ ಒಳಗೆ ಯೆಲ್ಲೋ ಕಲರ್ ಒಂದು. ಸೊ ಹಾಗಾಗಿ ನನಗೆ ಯೆಲ್ಲೋ ಕಲರ್ ಭಾಳ ಇಷ್ಟ ಆಗ್ತದೆ. ಸೊ ನೋಡಿರಿ, ಇಲ್ಲಿ ಕೂಡ ಅಷ್ಟೇ ಸ್ವಲ್ಪ ಸಿಲ್ಕ್ ಸ್ಯಾರೀಸ್ ಎಲ್ಲ ನೆಕ್ಸ್ಟ್ ಇತ್ತು. ಸೊ ಟೈಮ್ ಆಗಿರೋದ್ರಿಂದ ಜಾಸ್ತಿ ನಾನು ಸ್ಯಾರಿ ಸೆಕ್ಷನಲ್ಲಿ ವಿಡಿಯೋ ಮಾಡಲಿಲ್ಲ.
ಸಖತ್ತಾಗೈತ್ಲ ಇದು ಆ್ಯಕ್ಚುಲಿ. ಏನು ಪ್ರೈಸ್ ಇದ್ರದ್ದು? 170 ರುಪಿ.
ವೈಭವ್ ಸುಮ್ಮನಿರು. ಆ್ಯಂಡ್ ಇಲ್ಲಿ ಕೂಡ ನೋಡಿ ಚೆನ್ನಾಗಿದೆ, ಸಖತ್ತಾಗಿದೆ. 570 ಅಂತ. ಸೊ ಮಕ್ಕಳಿಗೆಲ್ಲ ಕೊಡಲಿಕ್ಕೆ ಚೆನ್ನಾಗಿ ಅನ್ಸುತ್ತೆ ನೋಡಿದ. 220 ಚೆನ್ನಾಗೈತೆ. 95 ಅಂತ ನೋಡಿ ಜಸ್ಟ್ ಇದಕ್ಕೆ. So cute.
So ನಮ್ಮ ಶಾಪಿಂಗ್ನ ಮುಗಿಸ್ಕೊಂಡು ಇವಾಗ ಮನೆ ಕಡೆ ಹೊಂಟ್ವಿ ನೋಡ್ರಿ. ಸೊ ಇದಾಗಿತ್ತು ಇವತ್ತಿನ ಒಂದು ಶಾಪಿಂಗ್ ವ್ಲಾಗ್. I hope ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೇನೆ. ಸೊ ನಾನು ಏನೇನು ಶಾಪಿಂಗ್ ಮಾಡೀನಿ ಅಂತ ಹೇಳಿ ನಿಮಗೆ ವ್ಲಾಗ್ ಬೇಕಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ, ನಾನು ವ್ಲಾಗ್ ಮಾಡ್ತೀನಿ ಖಂಡಿತವಾಗ್ಲೂ. ಸೊ ಇದಾಗಿತ್ತು ಇವತ್ತಿನ ಒಂದು ಶಾರ್ಟ್ ಅಲ್ಲ, ಆ್ಯಕ್ಚುಲಿ ಲಾಂಗ್ ವಿಡಿಯೋನೇ. ಸೊ I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವ್ಲಾಗ್ ಒಳಗೆ. ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ವಿಡಿಯೋನ ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನಾನು ಇಲ್ಲಿ ಮುಗಿಸ್ತಾ ಇದ್ದೀನಿ. Take care, bye.